ಮಂಡ್ಯದ ಸ್ವರ್ಣಸಂದ್ರದಲ್ಲಿ ನಿರ್ಮಾಣವಾಗಿರುವ ಕಾಳಮ್ಮ ಮಾರಮ್ಮ ನೂತನ ದೇವಸ್ಥಾನದ ಕಳಸ ಪ್ರತಿಷ್ಠಾಪನೆಗೆ ಪೂಜೆಯನ್ನು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಸಲ್ಲಿಸಿದರು.
ಸಾಕು ಸಾಕು ಸಾಕು, ಆಗಲ್ಲ, ಮೇಲ್ಗಡೆ ವೆಯ್ಟ್ ಆಗುತ್ತೆ, ಕೊಡಿ, ಕೆಲಸ ಕೊಡಿ.
ಇವತ್ತು ಈ ಒಂದು ಭಗವಂತನ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಸಾಕಷ್ಟು ಹಗಲು ರಾತ್ರಿ ಅಂತಕ್ಕಂಥದ್ದನ್ನ ನೋಡಿದಿರ ಶ್ರಮಿಸಿ ಹಲವಾರು ವರ್ಷಗಳ ಈ ಭಾಗದಲ್ಲಿ ಇರ್ತಕ್ಕಂಥ ಭಕ್ತಾದಿಗಳ ಒಂದು ಬೇಡಿಕೆ ಏನಿತ್ತು ಮನಸ್ಸಿನಲ್ಲಿ, ಅವೆಲ್ಲವನ್ನ ಕೂಡ ಪೂರೈಸ್ತಕ್ಕಂಥದಕ್ಕೆ ಸಾಕಷ್ಟು ಜನ ಇಲ್ಲಿ ವೇದಿಕೆ ಮುಂಭಾಗದಲ್ಲಿ, ವೇದಿಕೆ ಮೇಲೆ ತಾವೆಲ್ಲರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಶ್ರಮವನ್ನ ವಹಿಸಿದ್ದೀರ. ಅಣ್ಣ, ಒಟ್ಟಾರೆಯಾಗಿ ಕಾಳಮ್ಮ ಮತ್ತೆ ಮಾರಮ್ಮ ದೇವಿ ಮಂಡ್ಯ ಜಿಲ್ಲೆಯ ಎಲ್ಲ ರೈತಾಪಿ ವರ್ಗಕ್ಕೆ ವಿಶೇಷವಾಗಿ ಯಾವುದೇ ಸಂಕಷ್ಟದ ದಿನಗಳನ್ನ ಎದುರಿಸ್ತೀರ ರೈತರು ಮುಂದಿನ ದಿನಗಳಲ್ಲಿ ಸುಖವಾಗಿ, ನೆಮ್ಮದಿಯಾಗಿ, ಸಮೃದ್ಧಿಯಾಗಿ ಬಾಳಬೇಕು ಅಂತಕ್ಕಂಥ ಒಂದು ಆಶೀರ್ವಾದ, ಆ ತಾಯಿಯ ಒಂದು ಕೃಪೆ ಇರಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಕ್ತಾದಿಗಳಾಗಿ.
ಇದೇ ವೇಳೆ ಬಿಜಿಎಸ್ ಶಾಖಾ ಮಠದ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿ, ನಗರಸಭೆ ಅಧ್ಯಕ್ಷ ನಾಗೇಶ್, ಎಂಎಸ್ ಆತ್ಮಾನಂದ, ರಾಮಚಂದ್ರ, ಡಿ ರಮೇಶ್, ಕಾಂಗ್ರೆಸ್ ಮುಖಂಡ ಶಿವನಂಜು ಸೇರಿ ಹಲವರು ಭಾಗಿಯಾಗಿದ್ದರು.